ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. 2025 ಈ ವರ್ಷ ರಥಸಪ್ತಮಿಯನ್ನ ನಾವು ಯಾವಾಗ ಆಚರಣೆಯನ್ನ ಮಾಡಬೇಕು, ಶುಭ ಮುಹೂರ್ತ ಯಾವಾಗ, ಈ ಒಂದು ರಥಸಪ್ತಮಿಯನ್ನ ಫೆಬ್ರವರಿ 4ನೇ ತಾರೀಕು ಅಥವಾ 5ನೇ ತಾರೀಕು ಎರಡೂ ದಿನದಲ್ಲಿ ಯಾವ ದಿನ ಆಚರಣೆಯನ್ನ ಮಾಡಿದರೆ ಹೆಚ್ಚು ಫಲ ಸಿಗುತ್ತದೆ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದೇ ರೀತಿ ಈ ದಿನ ಹಾಕುವಂತ ಒಂದು ವಿಶೇಷ ರಂಗೋಲಿ ಬಗ್ಗೆನೂ ಕೂಡ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ನಮ್ಮ ಹಿಂದೂ ಧರ್ಮದಲ್ಲಿ ಸೂರ್ಯದೇವನನ್ನ ಆರಾಧಿಸುವ ರಥಸಪ್ತಮಿಗೆ ತನ್ನದೇ ಆದಂಥ ವಿಶೇಷ ಪ್ರಾಮುಖ್ಯತೆ ಇದೆ ಸ್ನೇಹಿತರೆ. ಪ್ರತಿ ವರ್ಷವೂ ಕೂಡ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಸಪ್ತಮಿ ದಿನದಂದು ಸೂರ್ಯದೇವನಿಗೆ ಪ್ರತ್ಯೇಕ ಪೂಜೆಯನ್ನ ನಾವು ಸಲ್ಲಿಸ್ತೇವೆ. ಈ ದಿನ ಕೇವಲ ನಾವು ಸೂರ್ಯದೇವನನ್ನ ಮಾತ್ರ ಪೂಜಿಸುವುದಷ್ಟೇ ಅಲ್ಲ, ಈ ದಿನ ದಾನ ಧರ್ಮಕ್ಕೆ ಹಾಗೇನೆ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡುವುದಕ್ಕೆ ತುಂಬಾನೇ ಮಹತ್ವವಿದೆ ಸ್ನೇಹಿತರೆ. ಈ ರೀತಿ ಮಾಡಿದರೆ ಮನಸ್ಸಿನ ಎಲ್ಲಾ ಆಸೆಗಳು ಅತಿ ಶೀಘ್ರವಾಗಿ ಈಡೇರುತ್ತೆ ಅಂತ ನಂಬಿಕೆ ಇಡಲಾಗಿದೆ ಸ್ನೇಹಿತರೆ. ರಥಸಪ್ತಮಿ ಅಂತ ಅಂದ್ರೆ ಸೂರ್ಯ ದೇವನು ಜನಿಸಿದ ದಿನ ಅಂತ ಅನ್ಕೊಂಡಿರ್ತಾರೆ. ಖಂಡಿತವಾಗ್ಲೂ ಇದು ಸೂರ್ಯ ಜನಿಸಿದ ದಿನವಲ್ಲ ಸ್ನೇಹಿತರೆ. ಇಂದಿನಿಂದ ಸೂರ್ಯನು ರಥಯಾತ್ರೆ ಪ್ರಾರಂಭವಾಗುವಂತ ಒಂದು ದಿನ ಅಂತಾನೆ ಹೇಳ್ಬೋದು ಈ ಒಂದು ರಥಸಪ್ತಮಿಯ ದಿನವನ್ನ. ಈ ದಿನ ಸೂರ್ಯನನ್ನ ಪೂಜಿಸುವುದರಿಂದ ವಿಶೇಷ ಫಲಗಳು ದೊರೆಯುತ್ತವೆ ಎಂಬ ನಂಬಿಕೆ ಇದೆ. ಹಾಗಾಗಿ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತ ರಥಸಪ್ತಮಿ ದಿನದಂದು ಸೂರ್ಯನಿಗೆ ಪ್ರತ್ಯೇಕ ಪೂಜೆಯನ್ನ ಮಾಡಿ ನಾವು ವಿಧಿವಿಧಾನಗಳ ಪ್ರಕಾರ ಪೂಜೆಯನ್ನು ಸಲ್ಲಿಸಿದಾಗ ನಮ್ಮ ಇಷ್ಟಾರ್ಥಗಳು ಬಹು ಬೇಗನೆ ಈಡೇರುತ್ತವೆ ಅಂತ ಹೇಳಲಾಗುತ್ತೆ. ಅಷ್ಟೊಂದು ಮಹತ್ವವನ್ನ ಹೊಂದಿರುವಂತ ರಥಸಪ್ತಮಿಯ ಶುಭ ಮುಹೂರ್ತ ಯಾವಾಗ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಈ ಬಾರಿ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯು ಫೆಬ್ರವರಿ 4ರಂದು ಅಂದ್ರೆ ಮಂಗಳವಾರ ಬೆಳಿಗ್ಗೆ 7:56 ಸಪ್ತಮಿ ತಿಥಿ ಪ್ರಾರಂಭವಾದರೆ ಮರುದಿನ ಅಂದ್ರೆ ಫೆಬ್ರವರಿ 5ನೇ ತಾರೀಕು ಬೆಳಿಗ್ಗೆ 5:29 ಇದು ಮುಕ್ತಾಯವಾಗುತ್ತೆ. ಉದಯ ತಿಥಿಯ ಆಧಾರದ ಮೇಲೆ ನಾವು ಕೆಲವೊಂದು ಪೂಜೆ ಪುನಸ್ಕಾರ ವ್ರತಗಳನ್ನ ಆಚರಣೆಯನ್ನ ಮಾಡುವುದು ನಮ್ಮ ಸಂಪ್ರದಾಯ. ಯಾಕಂದ್ರೆ 4ನೇ ತಾರೀಕು ಸಂಪೂರ್ಣವಾಗಿ ಒಂದು ನಮ್ಗೆ ಸಪ್ತಮಿ ತಿಥಿ ಸಿಗೋದ್ರಿಂದ 4ನೇ ತಾರೀಕು ಅಂದ್ರೆ ಮಂಗಳವಾರ ಆಚರಣೆಯನ್ನ ಮಾಡೋದು ಈ ಒಂದು ರಥಸಪ್ತಮಿ ಪೂಜೆಯ ಸಂಪೂರ್ಣ ಫಲ ನಮ್ಗೆ ಸಿಗ್ತಾ ಹೋಗುತ್ತೆ. 5ನೇ ತಾರೀಕು 5:29 ಬೆಳಗಿನ ಜಾವನೇ ಈ ಒಂದು ಸಪ್ತಮಿ ತಿಥಿ ಮುಕ್ತಾಯ ಆಗೋದ್ರಿಂದ ಹೆಚ್ಚಿನ ಫಲ ನಮ್ಗೆ ಸಿಗೋದಿಲ್ಲ. ಹಾಗಾಗಿ ರಥಸಪ್ತಮಿಯನ್ನ ಯಾರೆಲ್ಲ ಆಚರಣೆಯನ್ನ ಮಾಡ್ಬೇಕು, ಸಂಪೂರ್ಣವಾದ ನಿಮ್ಗೆ ಫಲ ಸಿಗ್ಬೇಕು ಅಂತಂದ್ರೆ ಮಂಗಳವಾರ 4ನೇ ತಾರೀಕು ಆಚರಣೆಯನ್ನ ಮಾಡಿ.
ಈ ದಿನ ಸೂರ್ಯದೇವನನ್ನ ಪೂಜೆ ಮಾಡುವುದರ ಜೊತೆಗೆ ಎಕ್ಕದ ಎಲೆಯನ್ನ ತಲೆ ಮೇಲಿಟ್ಟು ಸ್ನಾನ ಮಾಡುವ ಪದ್ಧತಿ ಕೂಡ ರೂಢಿಯಲ್ಲಿದೆ ಸ್ನೇಹಿತರೆ. ಎಕ್ಕದ ಎಲೆಯನ್ನ ತಲೆ ಮೇಲಿಟ್ಟು ಸ್ನಾನ ಮಾಡೋದರ ಮಹತ್ವವೇನು, ಯಾಕೆ ಇದ್ರ ಪ್ರಾಮುಖ್ಯತೆ ಇಷ್ಟೊಂದು ಇದೆ ಎಂಬುದರ ಒಂದು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ಎಕ್ಕದ ಎಲೆಯನ್ನ ಬಳಸ್ಕೊಂಡು ಯಾವ ರೀತಿ ನಾವು ಸ್ನಾನವನ್ನ ಮಾಡಬೇಕು, ಯಾವ ಪ್ರಯೋಜನ ಸಿಗುತ್ತೆ ಇದರಿಂದ ಅಂತಾನೂ ಕೂಡ ನಿಮ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ರಥಸಪ್ತಮಿ ದಿನ ನಾವು ಪೂಜೆಯನ್ನ ಮಾಡುವಂತ ಸಂದರ್ಭದಲ್ಲಿ ಒಂದು ವಿಶೇಷ ರಂಗೋಲಿಯನ್ನ ಹಾಕ್ಬೇಕು. ಆಗ ಮಾತ್ರ ಈ ಒಂದು ಪೂಜೆ ಫಲ ದುಪ್ಪಟ್ಟು ನಮ್ಗೆ ಸಿಗ್ತಾ ಹೋಗುತ್ತೆ. ಅದು ಯಾವ ರಂಗೋಲಿ ಅಂತಂದ್ರೆ ರಥದ ರೀತಿಯಲ್ಲಿ ನಾವು ರಂಗೋಲಿಯನ್ನ ಹಾಕಿ ಪೂಜೆಯನ್ನ ಮಾಡ್ಬೇಕು ಸ್ನೇಹಿತರೆ. ನಿಮ್ಗೆ ಯಾವ ರೀತಿ ಬರುತ್ತೋ ಆ ರೀತಿ ಒಂದು ರಥದ ಸರಳವಾಗಿ ರಂಗೋಲಿಯನ್ನ ಹಾಕಿ ಪೂಜೆಯನ್ನ ಮಾಡೋದ್ರಿಂದ ನಮ್ಮ ಪೂಜೆಗೆ ದುಪ್ಪಟ್ಟು ಫಲ ಅನ್ನೋದು ದೊರೀತಾ ಬರುತ್ತೆ. ನಾನು ಮುಂದಿನ ವಿಡಿಯೋಗಳಲ್ಲಿ ರಥಸಪ್ತಮಿಯ ಸಂಪೂರ್ಣ ಪೂಜಾ ವಿಧಾನವನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.